ನೀನು ಆನ್ ಮಾಡ್ಕೊಂಡು ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ.
ಡಿ ಬಾಸ್ ಅವರು ಒಂದು ಮಾತಲ್ಲಿ ಸೂಪರ್ ಅವರು, ಓಕೆನಾ? ಅಲ್ಲಿ ಇವ್ ಯಾರು ಸರ್ ಮಾಮೂಲಿ ಬರುತ್ತಲ್ಲ, ಕಾಂಟ್ರವರ್ಸಿ ಬರ್ತಾರಲ್ಲ, ಅವರು ಇವರು ಇವರು ಅಂತ ಬೇಡ ಸರ್ ಅದೆಲ್ಲ. ಡಿ ಬಾಸ್ ಒಂದೇ ಮಾತಾಡೋದು ಮಂದಿ ಬೆಳಿಗ್ಗೆ ನಮ್ಮ ಖುಷಿ ಸರ್, kannada cinema ಮಾಡಿದೀವಿ ನಾವು ಅಷ್ಟೇ. ಅಷ್ಟೇ ನೋಡಿ ಅಷ್ಟೇ ಸರ್.
ಟಿಕೆಟ್ ಸಿಕ್ಕಿದ್ಯಾ?
ಹೌದು ಸರ್, ಸಿಕ್ಕಿದೆ.
ತಗೊಂಡಿದ್ದೀರಾ?
ಹೌದು,
ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಾನು 9:30 ಬಂದಿದ್ದೀನಿ ಸರ್.
ಓಕೆ, ಇದೆಲ್ಲ ನೋಡಿ ಏನ್ ಅನ್ಸ್ತಾ ಇದೆ ಕಟೌಟ್ ಎಲ್ಲ?
ಸಾರ್ ಹಬ್ಬ ಸರ್, ಇದು ಹಬ್ಬ ಒಂಥರ ಯುಗಾದಿ ಹಬ್ಬ ಆ ಥರ ಹಬ್ಬ ಆಗ್ತಿತ್ತು
ಸರ್. Kaatera ಗೆ ತುಂಬಾ ಥಿಯೇಟರ್ ತುಂಬಾ ಕಮ್ಮಿ ಸಿಕ್ಕಿದೆ. ಹೋದ್ ಸಿನಿಮಾ ಹೋಲ್ಸ್ಕೊಂಡ್ರೆ ಈ ವರ್ಷ ತುಂಬಾ ಕಮ್ಮಿ ಸಿಕ್ಕಿದೆ, ಯಾಕೆಂದ್ರೆ ಸಲಾರ್ ಬಂದಿರೋ ಕಾರಣ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಸರ್. ನಮ್ಮ ಅಮ್ಮ ಅಂತ ಇಲ್ಲ ಸರ್, ಫಸ್ಟ್ ನಮ್ಮ ಅಮ್ಮ ಅಷ್ಟೇ.
ಓಕೆ.
ಭಾಷೆ ಹೆಂಗ್ ಹೇಳ್ದೆ ಹಂಗೆ ನಾನು ಅಮ್ಮ, ನಮ್ಮ ಫಸ್ಟ್ ಅಮ್ಮ ಅಂತೀವಿ, ಬೇರೆ ಬೇರೆ ಅಮ್ಮ, ನಾನು ಅಮ್ಮ ಬಾಸ್ ಅಷ್ಟೇ.
ಹಾ ಹಾ
ಇವ್ರು ಯಾವ ದುಡ್ಡುಗಳು ಸರ್, ಏನ್ ಸರ್ ತೆಲುಗು ಮಾಡ್ಕೊಡ್ತಾರೆ, ತಮಿಳು ನೋಡ್ತಾರೆ, ಏನ್ ಸರ್ ಅದು? ಯಾರು ಸರ್? ಡಿ ಬಾಸ್ ಇವತ್ತಿಗೂ ಡಿ ಬಾಸ್.
ಎಂಟ್ರಿ ಕೊಟ್ರೆ ಈ ದಾಸ ಎಲ್ರೂ ಸೇರ್ಬೇಕು ವನವಾಸ. ಜೈ ಡಿ ಬಾಸ್.
ಹೌದು, ಅದು
ಮೊದಲನೇ ಬಾರಿಗೆ 90 ಅಡಿ ಕಟೌಟ್ ನಿಲ್ಸಿರೋದು ಅಂತಂದ್ರೆ Darshan ಸರ್ದು. ಆಗಿನ ಕಾಲದ ರಾಜ್ಕುಮಾರ್ ಅವ್ರದ್ದು ನಿಲ್ಸಿದ್ರು. ಅರೆ ನಮ್ ಜನರೇಷನ್ಗೆ ಇರೋದು Darshan ಸರ್ದು ಒಬ್ರದೇ. ತುಂಬಾ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆಯಿಂದ ನಾವು Kaatera ಸಿನಿಮಾನ ನೋಡಕ್ ಬಂದಿದೀವಿ. ತುಂಬಾ ಅಪೇಕ್ಷೆ ಇಟ್ಕೊಂಡ್ ಬಂದಿದೀವಿ. ಬಾಸ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಅಂತ ಆಸೆ ಇಟ್ಕೊಂಡ್ ಬಂದಿದೀವಿ. All the best for Kaatera movie. Success ಕಾಣ್ಲಿ, ಎಲ್ಲ ಹಿಸ್ಟ್ರಿನ ಎಲ್ಲ ರೆಕಾರ್ಡ್ಸ್ನೆಲ್ಲ ಬೀಟ್ ಮಾಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ
ಸರ್. ಹೋದ ಕ್ರಾಂತಿ ಸಿನಿಮಾಗಿನ್ನ ಹೆಚ್ಚಾಗಿ Kaatera ಗೆ ಥಿಯೇಟರ್ಗಳು ಕಮ್ಮಿ ಸಿಕ್ಕಿದೆ, ಅದ್ರ ಬಗ್ಗೆ ಯಾಕೆಂದ್ರೆ ಸಲಾರ್ ರಿಲೀಸ್ ಆಗಿತ್ತು, ಅದ್ರ ಬಗ್ಗೆ ಒಂದೆರಡು ಮಾತು.
ಸರ್. ಇವಾಗ ಸಲಾರ್ ಎಲ್ ಸರ್ ಕಾಣಿಸ್ತಾನೆ ಇಲ್ವಲ್ಲ ಸರ್? ಅಲ್ವಾ Kaatera ನೇ ಎಷ್ಟು ಎಷ್ಟೇ ಎಷ್ಟೇ ಥಿಯೇಟರ್ ಕೊಡ್ಲಿ ಕನ್ನಡಕ್ಕೆ ಅವರೇ.
ಯಾವತ್ತು ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ ಹೇಳಿದ್ವಾ. ನಮ್ಮ ಭಾಷೆ ಎಲ್ಲಿದ್ರು ಬಂದೇ ಬರ್ತಾರೆ. ಯಾವತ್ತು ನಮ್ಮ ಭಾಷೆ ನಂಬರ್ 1 ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅವರೊಬ್ರೆ.
ಮಾಡ್ತೀನಿ ರೀ ಬಾಸ್, ಬರ್ತೀನಿ.
ದೇಶಕ್ಕೆ ಬೇಕು ರೈತ, ದೇಹಕ್ಕೂ ಬೇಕು ರೈತ, ಹಂಗೆ ನಾಡಿಗೂ ಬೇಕು ಈ ದಾಸ.
ಯಾವುದು
ಬಾಸ್ನ ಯಾವತ್ತೇ ಯಾವ ಫಸ್ಟ್ನೇ ವರ್ಷ ಫಸ್ಟ್ನೇ ಜನವರಿಲಿ ಕ್ರಾಂತಿ ಬಂದಿತ್ತು.
ಸೊಳ್ಳೆ ಮಕ್ಕಳು ಮಾಡ್ತವ್ರೆ ರೈತ.
ಒಂದ್ ನಿಮಿಷ ಅಣ್ಣ.
ಇರೋಣ, ಮಾತಾಡ್ಬೇಕಾದ್ರೆ
ಇವಾಗ ಕೊನೆ ಡಿಸೆಂಬರ್ ಅಲ್ಲಿ Kaatera ಬಂದಿದೆ. ಇದು ಸಕ್ಸಸ್ ಆಗೇ ಆಗುತ್ತೆ.
ಲೇ ಲೇ.
100 ಕೋಟಿ ಕ್ಲಬ್ ಸೇರೇ ಸೇರುತ್ತೆ. ನನ್ನಂತ ಲಕ್ಷಾಂತರ ಅಭಿಮಾನಿ, ಕೋಟ್ಯಾಂತರ ಅಭಿಮಾನಿಗಳು ಬಾಸ್ನ ಗೆಲ್ಸೇ ಗೆಲ್ಲಿಸ್ತಾರೆ. ಅದಕ್ಕೋಸ್ಕರ ಎಲ್ಲ ಕಾಯ್ತಾ ಇದ್ದೀವಿ.
ಆಮೇಲೆ Darshan ಸರ್ ಒಂದೇ ಕೇಳೋದು, kannada cinema ಉಳಿಸ್ಬೇಕು ಅಂತ ಉಳಿಸ್ತಾರೆ ಅವರು. ದಯವಿಟ್ಟು ಸರ್, ದಯವಿಟ್ಟು Darshan ಬಾಸ್ ವರ್ಷಕ್ 3 ಫಿಲಂ ಕೊಡಿ ನಮಗೋಸ್ಕರ. kannada cinema ಉಳಿದೇ ಉಳಿಯುತ್ತೆ. ಅದ್ ಬಿಟ್ಟು ಬೇರೆ ಸಿನಿಮಾನ ಬಿಡಕ್ಕಾಗಲ್ಲ.
ಡಿ ಬಾಸ್ ಮಾತ್ರ
Darshan ಕೈ ಸರ್ ಒಬ್ರಿಗೆ ಇದಾಗೋದು, ಯಾರ ಕೈಲೂ ಆಗಲ್ಲ. ದಯವಿಟ್ಟು ವರ್ಷಕ್ 3 ಫಿಲಮ್ Darshan ಸರ್ ಮಾಡಿದ್ರೆ ಥಿಯೇಟರ್ ಓನರ್ಗಳು ಉಳಿತಾರೆ, ಪ್ರೊಡ್ಯೂಸರ್ ಉಳಿತಾರೆ, ಡೈರೆಕ್ಟರ್ಸ್ ಉಳಿತಾರೆ, ಅವರು ಉಳಿತಾರೆ, ನಮ್ಮಂತ ಅಭಿಮಾನಿಗಳೆಲ್ಲ ಉಳಿತಾರೆ.
ಎಲ್ಲ ಪ್ರತಿಯೊಬ್ರು.
ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಸಿನಿಮಾ ಮಾಡೋರ್ಗೆ ದಯವಿಟ್ಟು ಚಾನ್ಸ್ ಕೊಡಕ್ ಹೋಗ್ಬೇಡಿ. ಯಾವತ್ತಿದ್ರು ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಂತ ಹೇಳ್ತೀನಿ.
ಅಚ್ಚಣ
Boss, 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 boss. Challenging star. Challenging star.